ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡತ್ತೀನಿ. ನೋಡ್ರಿ, ಇವತ್ತಿನ ಲಾಗ ಬೆಳಗ್ಗೆ ನಾನು ಹತ್ತು ಗಂಟೆ ಆಗೈತ್ರಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ನಮ್ಮ ರಾಯಣ್ಣು ಸ್ಕೂಲ್ಗೆ ಹೋದ್ರಿ ಇವತ್ತು. ಇವತ್ತು ಸೋಮವಾರ ಅವ್ರದ್ದು ಸ್ಕೂಲ್ ಇದು ಇವತ್ತು ಸೂಟಿ ಇರ್ತಿತ್ತು ರೀ. ಅಂದ್ರೆ ಐತಾರ ಜಲ್ದಿ ಇರ್ತಿತ್ತು, ಸೋಮವಾರ ಇದು ಆತಿತ್ತು ರೀ, ಸೂಟಿ ಇರ್ತಿತ್ತು. ಅಂದ್ರೆ ಭೀ ಸಾಲಿ ಎರಡು ದಿನ ಆಯಿತು ಸೂಟಿ ಕೊಟ್ಟಿಲ್ರಿ ಅವ್ರಿಗೆ, ಯಾಕೇನೋ ಅಂದ್ರೆ ಭೀ ಹೊಂಟಾರ್ರಿ. ಇವಾಗ ನಿನ್ನೆ ಮನೆಗಿದ್ದ ಇವತ್ತು ಸ್ಕೂಲ್ಗೆ ಹೋಗ್ಯಾನ್ರಿ. ಇವಾಗ ನೋಡ್ರಿ, ನಾನು ಅವ್ರಿಗೂ ಬುತ್ತಿ ಕಟ್ಟೀನಿ, ಆಮೇಲೆ ರಾಯಣ್ಣನೂ ಬುತ್ತಿ ಕಟ್ಟೀನಿ. ಅವನು ಹೋದ್ರಿ. ಅವರು ಅವಾಗೆ ನಸಕ್ನಾಗೆ ಬುತ್ತಿ ಕಟ್ತೀನಲ್ರಿ ಅವರಿಗೆ, ಅವರು ಜೊತೆಲೆ ತೊಗೊಂಡು ಹೋತಾರ್ರಿ. ಇವಾಗ ನೋಡ್ರಿ, ನಾನು ಎಲ್ಲ ಅಡುಗೆ ಕೆಲಸ ಐತಿ, ಎಲ್ಲ ಮನೇನೂ ಕ್ಲೀನ್ ಮಾಡ್ಕೊಂಡಿನಿ ರೀ, ಕಸ ಹೊಡ್ಕೊಂಡಿನಿ, ಎಲ್ಲ ಮಾಡೀನಿ. ಆಮೇಲೆ ಅಲ್ಲಿ ನೋಡ್ರಿ ಬಾಂಡೆನೂ ತಿಕ್ಕಿಟ್ಟಿನಿ, ಬಟ್ಟೆನೂ ಒಗ್ದೀನಿ, ಎಲ್ಲ ಕೆಲಸ ಆಗೈತ್ರಿ ಕಂಪ್ಲೀಟಾಗಿ. ಇವಾಗ ಏನು ಕೆಲಸ ಇಲ್ರಿ. ಅನ್ನ ಅದ ರೀ, ಕುಕ್ಕರ್ದಾಗ ಅನ್ನ ಅದಂತೆ, ಕುಕ್ಕರ್ ಖಾಲಿ ಮಾಡಿಲ್ಲ, ಜಾಸ್ತಿ ಐತ್ರಿ ಅನ್ನ. ಆಮೇಲೆ ಒಂದು ಸ್ವಲ್ಪ ಪಲ್ಯ ಉಳ್ದಿತ್ತು ಅಂತೇಳಿ ನಾನು ಪಲ್ಯ ಕಡೆಗೆ ತೆಗ್ದೀನಿ ರೀ ಪ್ಲೇಟ್ದಾಗ. ಇವತ್ತು ನೋಡ್ರಿ, ನಾನು ಅಡುಗೆ ಚಪಾತಿ ಆಮೇಲೆ ಅಲಸಂದಿ ಬ್ಯಾಳಿದು ಪಲ್ಯ ಮಾಡೀನಿ ರೀ, ಗಟ್ಟಿ ಪಲ್ಯ ಹಸಿಮೆಣ್ಸಿನ್ಕಾಯಿ ಹಾಕಿ. ಆಮೇಲೆ ಒಂದು ಸ್ವಲ್ಪ ಅನ್ನ ಮಾಡೀನಿ ರೀ. ಅಲ್ಲಿ ಅನ್ನದಾಗ ಸಾರು ಯಾರ್ದಾರ ಇತ್ತಂದ್ರೆ ಹಾಕೊಂಡು ಉಣ್ತಾರಲ್ರಿ, ಅದಕ್ಕೆಲ್ಲಾಗೆ ನಾನು ಸಾರು ಮಾಡಿಲ್ಲ, ಅವ್ರಿಗೆ ಬರೀ ಗಟ್ಟಿ ಪಲ್ಯ ಮಾಡಿ ಕಟ್ಟೀನಿ. ಅವರು ನಸಕಿನಾಗೆ ಹೋದ್ರಿ, ಆರು ಆರೂವರೆಗೆ ಹೋದ್ರಿ. ರಾಯಣ್ಣು ಜಸ್ಟ್ ಆಗಳ ಆಗಳ ಹೋದ, ನಂದು ಜಸ್ಟ್ ಏನಾಗ ಕೆಲಸ ಆಯ್ತು ನೋಡ್ರಿ. ಇನ್ನು ಊಟ ಮಾಡಿಲ್ರಿ, ಊಟ ಮಾಡಬೇಕು. ಯಾಕಂದ್ರೆ ನಾನು ಇವತ್ತು ಮೊನ್ನೆ ತಳಿ ನಾನು ನಿಮ್ಗೆ ನಮ್ದು ನಾವು ಶೇಂಗಾ ಹೋಳ್ಗೆ ಮಾಡಿದ್ದೇವಲ್ರಿ, ಅದು ವಿಡಿಯೋ ಹಾಕಿದ್ದೆ. ಕಮೆಂಟ್ದಾಗ ಹೇಳಿದ್ರಿ ಫುಲ್ ವಿಡಿಯೋ ಹಾಕ್ರಿ ಅಂತೇಳಿ. ಅದಕ್ಕೆ ನೋಡ್ರಿ, ನಾನು ಇವತ್ತು ಶೇಂಗಾ ಹೋಳ್ಗೆ ಮಾಡ್ಬೇಕನ್ನತ್ತೀನಿ ರೀ ಮತ್ತೆ. ಯಾಕಂದ್ರೆ ಮೊನ್ನೆ ಮಾಡಿ ಶೇಂಗಾ ಹೋಳ್ಗೆ ಖಾಲಿ ಆದವು ರೀ ನಮ್ಮ, ತಿನ್ನಲ್ಲ ಅಂತೇಳಿ ಥೋಡೆ ಥೋಡೆ ಮಾಡಿರಿ, ಅಂದ್ರೆ ಭೀ ಎಲ್ಲ ಖಾಲಿ ಮಾಡಿದ್ರಿ. ಮತ್ತು ನಮ್ಮ ರಾಣಗಳ ಪಪ್ಪ ಅಂದರು ಮತ್ತೆ ಶೇಂಗಾ ಹೋಳ್ಗೆ ಮಾಡಿಡ್ರಿ, ಯಾವಾಗಲೂ ತಿನ್ನಕ್ಕೆ ಬರ್ತಾವತ್ತೆ ಅಂದರು. ಅದಕ್ಕೆ ಇವತ್ತು ಫುಲ್ ನಾನು ಒಂದು ಕಿಲೋ ತಂದೇನಿ ರೀ ಶೇಂಗಾ, ಫುಲ್ ಎಲ್ಲ ಶೇಂಗಾ ಹೋಳ್ಗೆ ಮಾಡ್ಬೇಕಂತೇಳಿ. ಸೊ ಬರ್ರಿ, ಇವಾಗ ನಾನು ಶೇಂಗಾ ಕಾಳು ಅಂತ ತಂದಿಟ್ಟೀನಿ ರೀ, ಬೆಲ್ಲ ಶೇಂಗಾ ಕಾಳು. ಆಮೇಲೆ ಗೋಧಿ ಹಿಟ್ಟಿನಾಗ ಶೇಂಗಾ ಇದು ಮಾಡ್ಬೇಕಂದ್ರಿ, ಗೋಧಿ ಹಿಟ್ಟಿಲೇ ಹೋಳ್ಗೆ ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಅವು ಮೆತ್ತಗಾತಾವಲ್ರಿ, ಅದಕ್ಕಲ್ಲಿಗೆ ಅವ್ರಿಗೆ ಕಡಕ್ ಬೇಕಂತ್ರಿ, ಅದಕ್ಕಲ್ಲೇ ಮೈದಾ ಹಿಟ್ಟಿಲೆ ಮಾಡ್ತೀನಿ ರೀ ನಾನು. ಗೋಧಿ ಹಿಟ್ಟಿಲೆ ಮೆತ್ತಗಾತಾವ್ರಿ, ಮೈದಾ ಹಿಟ್ಟಿಲೆ ಕಡಕ್ ಆತಾವ್ರಿ. ಅದಕ್ಕೆಲ್ಲ ಬರ್ರಿ, ನಾನು ಇವಾಗ ಶೇಂಗಾ ಹೋಳ್ಗೆ ಮಾಡ್ತೀನಿ. ಆಮೇಲೆ ನಾವು ಏನೋ ರೆಡಿ ಮಾಡ್ಕೊಂಡಿಲ್ರಿ ನಾನು, ಶೇಂಗಾ ಹುರ್ಕೊಂಡಿಲ್ಲ, ಆಮೇಲೆ ಏನೂ ಮಾಡಿಲ್ಲ, ಅದೆಲ್ಲ ಫುಲ್ ವೀಡಿಯೋ ಹಾಕ್ತೀನಿ ರೀ. ಯಾರು ವಿಡಿಯೋ ಸ್ಕಿಪ್ ಮಾಡಿದೆ ನೋಡ್ರಿ ಎಲ್ಲರೂ ಅಂತ ಕೇಳ್ಕೊತೀನಿ ರೀ ನಾನು. ಫುಲ್ ವೀಡಿಯೋ ನೋಡ್ತೀರಿ ಅಂತ ಅನ್ಕೋತೀನಿ. ಮತ್ತು ಏನರ ಇದು ಇತ್ತಂದ್ರೆ ವಿಡಿಯೋದಾಗ ಏನರ ತಪ್ಪಾಗಿತ್ತಂದ್ರೆ ಪ್ಲೀಸ್ ಕಮೆಂಟ್ದಾಗ ತಿಳಿಸ್ರಿ ನನಗೆ. ಸೊ ಬರ್ರಿ, ಇವಾಗ ನನಗೆ ಒಂದು ಸ್ವಲ್ಪ ಹೊಸವಾಗೈತಿ, ಹೊಸವಾಗಿ ಮಾಡ್ಕೋತ ಕುಂದಿರ್ತೀನಿ ರೀ ನಾನು. ಶೇಂಗಾ ಕಾಳು ಅಂತ ಹುರ್ಕೋತೀನಿ ರೀ ಇವಾಗ.
ಇವಾಗ ಶೇಂಗಾ ಕಾಳು ತೊಗೊಂಡು ಹಸನ್ ಮಾಡಿ ಇಟ್ಕೊಂಡೀನಿ ರೀ. ಯಾಕಂದ್ರೆ ಒಳಗೆ ಒಂದು ಚೂರು ಚೂರು ಇದು ಇರ್ತಾವಲ್ಲ ರೀ, ಹಳ್ಳ ತಿರ್ತಾವ್ರಿ, ಕೆಂಪು ಹಳ್ಳ ಇಟ್ಟಂಗಿಗತ್ಲೆ. ಅದಕ್ಕೆಲ್ಲ ಹಸನ್ ಮಾಡಿ ಇಟ್ಕೊಂಡೀನಿ ರೀ. ಇವ್ರು ನೋಡ್ರಿ ಶೇಂಗಾ ತಿನ್ನತ್ತಾರ ನೋಡ್ರಿ ಇಬ್ರು ಕೂತ್ಕೆರೆ. ರಚ್ಚು, ಏನು ಮಾಡತ್ತಿದಿ? ಶೇಂಗಾ ತಿನ್ನತ್ತಿದಿ? ಅಯ್ಯವ್ವ, ಶೇಂಗಾ ತಿನ್ನತ್ತಾಳ್ರಿ ರಚ್ಚು. ಆಮೇಲೆ ಶಾದು ಶೇಂಗಾ ತಿನ್ನತ್ತಾರ್ರಿ ಅವರು. ನಾನಿಲ್ಲಿ ತೆವೆ ತೆವೆ ಇಟ್ಕೊಂಡೀನಿ ರೀ. ಇವಾಗ ಶೇಂಗಾ ಹುರ್ಕೋಬೇಕಲ್ರಿ ಚಂದಾಗಿ, ಅವಕ್ಕೆ ಕೆಂಪಗಾಗತ್ತನ ಶೇಂಗಾ ಹುರ್ಕೋಬೇಕಲ್ರಿ. ಅದಕ್ಕೆಲಾಗೆ ಶೇಂಗಾ ಇದನ್ನ ತೊಗೊಂಡು ಇಟ್ಕೊಂಡೆ ನೋಡ್ರಿ ಹಸನ್ ಮಾಡಿ. ಬರ್ರಿ ಇವಾಗ ಶೇಂಗಾ ಹುರಿಯೋಣಂತ. ನೋಡ್ರಿ ಅವ್ರು ಹುರಿಯ ಯಾವಾಗ ಹುರಿತೀನಿ ಯಾವಾಗ ತಿನ್ಲಿ ಅಂತ ಕೂತಾರ ನೋಡ್ರಿ ಇವರು.
ಬರ್ರಿ ಇವಾಗ ಶೇಂಗಾ ಹುರಿತೀನಿ ನಾನು. ನೋಡ್ರಿ ಇವಾಗ ನಾನು ತೆವ್ಯಾಗ ಶೇಂಗಾ ಹಾಕೊಳಕತ್ತೀನಿ ನೋಡ್ರಿ. ತೆವ್ಯಾಗ ಎಷ್ಟು ಹಿಡಿತಾವ ಅಷ್ಟೇ ಶೇಂಗಾ ಹಾಕೋತೀನಿ ರೀ. ಏಳು ಸಲ ಆತವ, ಎರಡು ಸಲ ಆತಾವ ರೀ. ಒಂದು ಕಿಲೋ ಶೇಂಗಾ ಅರ್ಧ ಕಿಲೋ ಒಮ್ಮ ಅರ್ಧ ಕಿಲೋ ಒಮ್ಮ ಅಂತೇಳಿ. ಇವಕ್ಕೆ ಜಾಸ್ತಿ ನಾನು ಇದು ಮಾಡ್ಕೊಳಂಗಿಲ್ಲ ರೀ, ಅಂದ್ರೆ ಜಾಸ್ತಿ ಭಾಳ ಹೊತ್ತಿಸ್ಕೊಳಂಗಿಲ್ಲ ರೀ. ಚಂದಾಗಿ ಕೆಂಪಗಾಗಿ ಹುರ್ಕೋತೀನಿ ರೀ ಇವಕ್ಕೆ. ಶದು ಕಡ್ಜಿಗೆ ತರವ ಅಲ್ಲಿದು
ಅದು ಅಲ್ಲಿದು.
ಹಾಂ, ಅಲ್ಲಿ ಪೇಟಿ ಮೇಲೆ ಅದೋಡು. ಒಳಗೆ ಬುರುಸತ್ತ ಗಟ್ಟಿರ್ತಾವಲ್ರಿ, ಅವು ಒಂದು ಸ್ವಲ್ಪ ತಕ್ಕೋಬೇಕ್ರಿ, ಇಲ್ಲಾಂದ್ರೆ ಕೈ ಕೈ ಆತಾವಲ್ರಿ. ಅದಕ್ಕಲಾಗೆ ಅವು ತಕ್ಕೊಂಡು ನೀಟಾಗಿ ಹಸನು ಮಾಡ್ಕೊಂಡು ಇವಾಗ ನಾನು ಫಸ್ಟ ಶೇಂಗಾ ಹುರ್ಕೊಳಕತ್ತೀನಿ ನೋಡ್ರಿ ಚಂದಾಗಿ. ಅವು ಕೆಂಪಗಾಗಂಗೆ ಭಾಳ ಹೊತ್ತಿಸ್ಬಾರ್ದ್ರಿ, ಕೆಂಪಗಾಗಂಗೆ ಹುರಿಬೇಕು. ಒಟ್ಟಾಗ ಒಂದು ಚೂರು ಹೊತ್ತಿಸ್ಬಾರ್ದ್ರಿ ಶೇಂಗಾ, ಕೆಂಪು ಆಗ್ಬೇಕು ಬರೀ. ನಮ್ಮ ಮನ್ಯಾಗ ಬರೇ ಫಕ್ತ ಶೇಂಗಾದ ಹೋಳ್ಗೆ ಹೂರಣ ಹೋಳ್ಗೆ ಮಾಡ್ತೇವೆ ರೀ, ಸಜ್ಜಕದ ಹೋಳ್ಗೆ ಮಾಡಂಗಿಲ್ಲ. ಯಾಕಂದ್ರೆ ನಮ್ಮ ಮನ್ಯಾಗ ನಮ್ಮ ಮನೆ ದೇವ್ರ ಮೇಲೆ ಸಜ್ಜಕ ನಡಿಯಲ್ರಿ ನಮ್ಗೆ. ಅದಕ್ಕಲಾಗೆ ನಾವು ಸಜ್ಜಕದ ಹೋಳ್ಗೆ ತ ಆಮೇಲೆ ನಾವು ಮನ್ಯಾಗ ಸಜ್ಜಕನೇ ಮಾಡ್ಕೊಂಡು ಉಣಂಗಿಲ್ಲ ರೀ, ಬರೀ ಶೇಂಗಾದ ಹೋಳ್ಗೆ ಹೂರಣ ಹೋಳ್ಗೆ ಅಷ್ಟೇ ನೋಡ್ರಿ. ನೋಡ್ರಿ ಎಷ್ಟು ಕೆಂಪಾಗಿ ಹುರ್ಕೊಳಕತ್ತೀನಿ ನೋಡ್ರಿ. ಇನ್ನೊಂದು ಸ್ವಲ್ಪ ಹುರ್ಕೋಬೇಕ್ರಿ ಇವಕ್ಕೆ. ಹುರ್ಕೊಂಡ್ಕೆರೆ ತೊಗೊಂಬಿಡ್ತೀನಿ ರೀ ನಾನು. ಆಮೇಲೆ ಇದಕ್ಕೆ ಮಿಕ್ಸರ್ಗೆ ಹಾಕೋಬೇಕಲ್ರಿ, ನಾ ಸಣ್ಣಾಗಿ ಪುಡಿ ಮಾಡಿ ಇಟ್ಕೋಬೇಕು ಮಿಕ್ಸರ್ಗೆ ಹಾಕೊಂಡು. ಅಷ್ಟೇನು ಪುಡಿ ಇಲ್ರಿ, ಒಂದು ಸ್ವಲ್ಪ ಪುಡಿ ಮಾಡಿ ಇಟ್ಕೋಬೇಕು. ನಾವು ಯಾವಾಗ ಒಣಗಿಗತ್ತು ಹಾಕೋತೇವಲ್ರಿ ಆ ರೀತಿ ಪುಡಿ ಮಾಡಿ ಇಟ್ಕೋಬೇಕು. ಸೊ ಒಂದು ಕಿಲೋ ಶೇಂಗಾದ ಹೋಳಿಗೆ ಯಾವಾಗ ತಿಂದ್ರಿ ಅಷ್ಟು ಖಾಲಿ ಮಾಡಿಟ್ರು, ಮತ್ತು ಮಾಡ್ಬೇಕಾಗಿ ಬತ್ತೋಡ್ರಿ. ಯಾಕಂದ್ರೆ ಶೇಂಗಾದ ಹೋಳಿಗೆ ಇಷ್ಟ ಆಗ್ಯಾವ್ರಿ ಅವ್ರಿಗೆ. ಯಾ ಒಟ್ಟು ನಾನು ಶೇಂಗಾದ ಹೋಳಿಗೆ ತಿನ್ನಲ್ಲ ಅಂತೇಳಿ ಒಂದೇ ಕಿಲೋ ಮಾಡಿದೆ, ಅವು ಅಷ್ಟು ತಿಂದೇ ಬಿಟ್ರಿ ಅವರು. ಇವಾಗ ನೋಡ್ರಿ ಎಷ್ಟು ಚಂದ ಹುರಿದಾವ ಅಂತೇಳಿ ಈ ರೀತಿ ಹುರ್ಕೊಂಡಿದೆ ಅಲ್ರಿ. ಇದೇ ರೀತಿ ಅವನು ಹುರ್ಕೊಂಡ್ಕೆರೆ ಇವಾಗ ಇವು ತೊಗೋತೀನಿ ರೀ ನಾನು. ನೋಡ್ರಿ ಫ್ರೆಂಡ್ಸ, ಇವಾಗ ನೋಡ್ರಿ ಶೇಂಗಾ ಕುಟ್ಟಿ ನೋಡ್ರಿ ಎಷ್ಟು ದೂರ ಆಗ್ಯದ ಅಂತೇಳಿ. ಶೇಂಗಾ ಆರ್ದ ಬಳಕ ನಾನು ಶೇಂಗಾ ಮಿಕ್ಸರ್ಗೆ ಹಾಕೊಂಡೇನಿ ರೀ ಸಣ್ಣಾಗಿ. ಯಾರ ಮನ್ಯಾಗ ಅಂದ್ರೆ ಒಳ್ಳೆ ಇರ್ತದಲ್ರಿ, ಒಳ್ಳಾಗನು ಕುಟ್ಕೋತಾರ ಕುಟ್ಕೋತಾರ್ರಿ, ಜಿಗಿ ಬರ್ತದ ಚಂದ ಆಗ್ತದ ಅಂತೇಳಿ. ನಾನಿಲ್ಲಿ ನಮ್ಮ ಸರ್ ಹಚ್ಚು ನೋಡು, ಒಟ್ಟು ಚಲ್ದೋಡು ಹೋಗು ಹೊರಗೆ ಹೋಗು, ರಾಯ ಬಲ್ ಹೋಗು, ಇದು ಶಾದು ಬಲ್ ಹೋಗು, ಚಲ್ದು ಓಡು ಅಷ್ಟು ಎಷ್ಟು ಶೇಂಗಾ ಕುಟ್ಟ ಚಲ್ದು ಓಡ್ರಿ ನಮ್ಮ ರಚ್ಚು. ಹಸಿ ಅದ್ ನೆಲ್ದಾಗ ಚಲ್ತ್ರಿ ತೊಳಗ್ನು ಬರಲ್ಲ, ಬ್ಯಾಡ ಬಿಡು ಶದು ಬಿಡು, ಹಳ್ಳ ಬರ್ತಾವ ಅದ್ರಾಗ. ಹಾಂ, ಇದು ಇವಾಗ ನಾನು ಇದು ಇದು ಮಾಡ್ಕೋತೀನಿ ರೀ. ಅಂದ್ರೆ ಇದಕ್ಕೆ ನಾನು ಇವಾಗ ಬೆಲ್ಲದ ಹಣ ಮಾಡ್ಕೊಂಡು ಹಾಕೋತೀನಿ ರೀ. ನೋಡ್ರಿ ಎಷ್ಟು ಉದುರು ಬಂದ ಅಂತೇಳಿ. ಕಲ್ಲಾಗ ಆದ್ರೆ ಜಿಗಿ ಬರ್ತದೆ ಅಂತೇಳಿ ಕಲ್ಲಾಗ ಹಾಕೋತೀನಿ ರೀ. ನಾನು ಕಲ್ಲು ಇರ್ಲಾರ ಬಿಟ್ಟಕ್ಕ ನಾನು ಮಿಕ್ಸರ್ದಾಗ ಹಾಕೊಂಡೆ ನೋಡ್ರಿ ಇವಾಗ. ಇದಕ್ಕೆ ಇವಾಗ ನಾನು ಹಣ ಮಾಡ್ಕೊಳ್ಕ ಇಲ್ಲಿ ನೋಡ್ರಿ ಬೆಲ್ಲ ಒಡೆದಿಟ್ಕೊಂಡಿನಿ. ಬೆಲ್ಲ ಅಂದ್ರೆ ಒಡೆದಂದ್ರೆ ಫುಲ್ ಬೆಲ್ಲ ಮೆತ್ತಗದಲ್ರಿ, ಅದಕ್ಕೆಲ್ಲ ಈ ರೀತಿ ಆಗೈತಿ. ಇದು ಬೆಲ್ಲಕ್ಕೆ ಇವಾಗ ನಾನು ಒಂದು ಸ್ವಲ್ಪ ನೀರು ಹಾಕೋತೀನಿ ರೀ. ನೀರು ಹಾಕೊಂಡು ಅಂದ್ರೆ ಜಾಸ್ತಿ ನೀರು ಹಾಕೋದಿಲ್ಲ ರೀ ಇದಕ್ಕೆ, ಅಷ್ಟೇ ಹಣ ಮಾಡೋಕೆ ಒಂದು ಸ್ವಲ್ಪ ನೀರು ರೀ. ನೋಡ್ರಿ ಅಲ್ಲಿ ಅಲ್ಲಿ ಒಂದು ಥೋಡೆ ಥೋಡೆ ಹಾಕೊಳಕತ್ತೀನಿ. ಯಾಕೆ ಶೇಂಗಾ ಬೇಕು?
ನೋಡ್ರಿ ಅಲ್ಲಿ ಅಲ್ಲಿ ಒಂದು ಸ್ವಲ್ಪ ನೀರು ಹಾಕೊಳಕತ್ತೀನಿ ನೋಡ್ರಿ ನಾನು. ನೋಡ್ರಿ ಎಷ್ಟು ನೀರು ಅಂತ, ಎಷ್ಟು ಒಂದು ಕಪ್ಪಿನಸ್ನು ಇಲ್ರಿ ಅಷ್ಟೇ ನೀರು ಅದಾವು. ಇವಾಗ ಇದಕ್ಕೆ ನಾನು ಆಣ ಮಾಡ್ಕೋತೀನಿ ರೀ. ಬರ್ರಿ ಆಣ ಹೆಂಗೆ ಮಾಡ್ಕೋದಂತ ತೋರಿಸ್ತೀನಿ ನಿಮಗೆ. ನೋಡ್ರಿ ಇವಾಗ ನಾನು ಗ್ಯಾಸಿನ ಮೇಲೆ ಇಟ್ಕೊಂಡೆ ನೋಡ್ರಿ. ಇದಕ್ಕೆ ಗ್ಯಾಸ್ ಹಚ್ಕೊಂಡು ಗ್ಯಾಸ ಓಟ್ ಇಟ್ಕೆರೆ ಇದಕ್ಕೆ ಒಂಚೂರು ಬಿಡ್ಲಾರ್ದಂಗೆ ಈ ರೀತಿ ಕರಗಿಸ್ಕೋಬೇಕ್ರಿ. ಇದಕ್ಕೆ ನೀರ್ನಾಗ ಒಂದು ಸ್ವಲ್ಪ ನೀರು ಹಾಕಿರ್ತೇವಲ್ರಿ, ಅದ್ರಾಗೆ ಕರಗಿಸ್ಕೋಬೇಕು. ಭಾಳ ಇದು ಮಾಡಬಾರ್ದ್ರಿ, ಅಂದ್ರೆ ಎಳಗ್ ತೊಗೊಬಾರ್ದು. ಒಂದು ಸ್ವಲ್ಪ ಕರಗ್ ಕೂಡಲೇ ಅಂದ್ರೆ ಎಲ್ಲ ಗ ಒಳಗೆ ಗಂಟು ಗಂಟು ಇದ್ದಿದ್ದೆಲ್ಲ ಕರಗ್ತಂದ್ರೆ ಜಲ್ದಿ ಪಟ್ಟನಂಗೆ ತಕ್ಕೊಂಡು ನಾವು ಅದ್ರಾಗ ಹಾಕೊಂಡು ಕಲ್ಸ್ಕೋಬೇಕ್ರಿ. ನೋಡ್ರಿ ಎಷ್ಟು ಜಲ್ದಿ ಕರಗಲ್ಗತ್ತ ಅಂತೇಳಿ ಬೆಲ್ಲ. ಸೊ ನಮ್ಮ ರಚ್ಚು ಮಕ್ಕೊಂದಾಕ ಮಾಡ್ಬೇಕ್ರಿ ಇದೆಲ್ಲ, ಇಲ್ಲಿಕಂದ್ರೆ ನಮ್ಮ ರಚ್ಚು ಎಲ್ಲ ಕಡೆ ಹಾಳು ಮಾಡಿರ್ತಾಳ್ರಿ. ಒಟ್ಟು ಶೇಂಗಾ ಕುಟ್ಟ ಎಲ್ಲ ಚೆಲ್ದೋಳ್ರಿ ನಮ್ಮ ರಚ್ಚು, ಒಂದು ಮುಟ್ಟಿಗೆ ಅಷ್ಟು ಶೇಂಗಾ ಕುಟ್ಟ ಚೆಲ್ದೋ ತಿನ್ನಾಕ ಹೋಗ್ಕೆರೆ. ನೋಡ್ರಿ ಇವಾಗ ಎಷ್ಟು ಚಂದ ಕರಗಲ್ಗತ್ತದ ಅಂತೇಳಿ. ಇದಕ್ಕೆ ಇದೇ ರೀತಿ ಕೈ ಆಡಿಸಿ ಆಮೇಲೆ ಹಿಂಗೆ ತಿರುಗು ಚಮಚ ಈ ಕಡೆ ತಿರುಗಿಸ್ಬೇಕ್ರಿ. ಅಂದ ಕೈ ಮಸ್ತಾಗಿ ಬರ್ತದ್ರಿ, ಅದು ಜಲ್ದಿ ಕರಗ್ತದ. ಸುಮ್ಕು ಸುಮ್ ಕುಂದ್ರಸಿ ಅದು ನೋಡ್ರಿ ಎಷ್ಟು ಜಲ್ದಿ ಕರಗಲ್ತದ, ಎಷ್ಟು ಜಲ್ದಿ ಅಳಸಾಲತ್ತದ ಅಂತೇಳಿ. ಇನ್ನು ಗಂಟು ಗಂಟು ಅದಲ್ರಿ ಒಳಗೆ, ಇನ್ನು ಕರಗ್ಬೇಕ್ರಿ. ಜಲ್ದಿ ಕರಗ್ಬೇಕಂದ್ರೆ ನಾವು ಸಣ್ಣ ಪುಡಿ ಮಾಡ್ಕೋಬೇಕ್ರಿ. ಇದಕ್ಕೆ ಭಾಳ ಅಂದ್ರೆ ಭಾಳ ಪುಡಿ ಮಾಡ್ಕೋಬೇಕು. ನಮ್ಮದು ಸಣ್ಣ ಪುಡಿನೇ ಆಗೈತಿ. ಇವಾಗ ಎಷ್ಟು ಮಸ್ತಾಗಿ ಹಣ ಐತೆ ಅಂತೇಳಿ ನೋಡ್ರಿ, ಪೂರಾ ಕರಗೈತೆ ನೋಡ್ರಿ. ಎಲ್ಲಿ ಒಂದು ಸ್ವಲ್ಪನೂ ಇದಾಗಿಲ್ಲ, ಅಷ್ಟು ಚಂದ ಕರಗೈತಿ. ಇದಕ್ಕೆ ಇವಾಗ ನಾನು ಅದ್ರೊಳಗೆ ಏನು ಶೇಂಗಾ ಕುಟ್ಟ ಇದು ಮಾಡಿ ಇಟ್ಕೊಂಡಿವಲ್ರಿ, ಅದ್ರೊಳಗೆ ಹಾಕೋತೀನಿ ನೋಡ್ರಿ ಇವಾಗ ಇದು. ಬರ್ರಿ ಇದು ಯಾವ ರೀತಿ ಹಾಕೊಂಡು ಹ್ಯಾಂಗೆ ಕಲ್ಸ್ಕೋದು ಅಂತೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ ತಂಗಿ. ಇದು ಇವಾಗ ನೋಡ್ರಿ ಎಷ್ಟು ಚಂದ ಕುದ್ದದ ಅಂತೇಳಿ. ಗ್ಯಾಸ್ ಬಂದ್ ಮಾಡ್ಕ್ಯಾರಿ ಇವಾಗ ಇದಕ್ಕೆ ತೊಗೋತೀನಿ ರೀ ನಾನು. ಇದಕ್ಕೆ ಒಂದು ಸ್ವಲ್ಪ ರೌಂಡಾಗಿ ಮಾಡ್ಕೋತೀನಿ ರೀ ಈ ರೀತಿ ನಾನು. ಒಂದು ಸ್ವಲ್ಪ ಶೇಂಗಾ ಕುಟ್ಟ ಒಳಗಿಟ್ಟು ಇದಕ್ಕೆ ಇವಾಗ ನೋಡ್ರಿ ಇಲ್ಲಿ ನಾನು ಸ್ವಲ್ಪ ಸ್ವಲ್ಪ ಆಗಿ ಹಾಕೋತೀನಿ. ಸೊ ಮೊದ್ಲಿಗೆ ಒಂದಿಷ್ಟು ಹಾಕೋತೀನಿ ರೀ ನಾನು, ಒಟ್ಟು ಕಲಸ್ಕೋತೀನಿ. ಜಲ್ ಜಲ್ ಹಾಕೋಬೇಕ್ರಿ, ಯಾಕಂದ್ರೆ ಜಾಸ್ತಿ ಹಾಕೊಂಡೇವಂದ್ರೆ ಜಲ್ದಿ ಅಳಸಾಗ್ಬಿಡ್ತೈತ್ರಿ ಇದು. ನಮ್ಗೆ ಎಷ್ಟೆಷ್ಟು ನೋಡಿ ನೋಡಿ ಹಾಕೋಬೇಕ್ರಿ ಇದು. ನಾವು ಯಾವ ರೀತಿ ಹಿಟ್ಟು ಕಲಿಸ್ತೇವಲ್ರಿ ಆ ರೀತಿ ಇದನ್ನು ನಾಳ್ಕೋಬೇಕ್ರಿ ನಾವು ಕೈದಿಂತ. ಸೊ ಇವಾಗ ಒಂದು ಸ್ವಲ್ಪ ಬಿಸಿ ಇರ್ತದ್ರಿ, ನಾವು ಹಾಕೊಂಡ್ ಬಳಕ ಅದಕ್ಕಲ್ಲಿಗೆ ಇದಕ್ಕೆ ಒಂದು ಸ್ವಲ್ಪ ನಾವು ಆರದ ಬಳಕ ಮೆದ್ ಮಿದ್ಬೇಕ್ರಿ. ಅಟ್ಟತನ ಒಂಚೂರು ಕಲ್ಸ್ಕೋಬೇಕು ಇದಕ್ಕೆ ಈ ರೀತಿ ಚಮಚಲೆ ಕಡಿಚಿಗೆ ಅಥವಾ ಚಮಚ ಏನರ ತೊಗೊಂಡು ಈ ರೀತಿ ಕಲ್ಸ್ಕೋಬೇಕ್ರಿ ಇದು. ಸೊ ಅಳಸಾದ್ರೆ ನಡೀತದ್ರಿ, ಇನ್ನ ಬಿಕ್ಕೋತದ ಇದು. ಅದ್ರ ಗಟ್ಟಿ ಅಂತ ಆಗ್ಬಾರ್ದ್ರಿ, ಭಾಳ ಗಟ್ಟಿ ಐತಂದ್ರೆ ಮತ್ತು ವಾಪಸ್ ನಾವು ಬಿಸಿ ನೀರು ಕಾಸಿ ಮಾಡಿ ಹಾಕೋಬೇಕಾಗ್ತದ್ರಿ. ಸೊ ನೋಡ್ರಿ ಇವಾಗ ಎಟ್ ಗಟ್ಟಿ ಆಯ್ತು. ಇದಕ್ಕೆ ಇನ್ನೊಂದು ಸ್ವಲ್ಪ ನಾನು ಹಾಕೋತೀನಿ ನೋಡ್ರಿ. ಮ್ಯಾಲೆ ಹಾಕೊಂಡು ಸ್ವಲ್ಪ ಸ್ವಲ್ಪ ಆಗಿ ಇದು ಮಾಡ್ಕೊಳಕ್ ಬರ್ತದ್ರಿ. ಭಾಳ ಅಂದ್ರೆ ಭಾಳ ಬಿಸಿ ಇರ್ತದ್ರಿ ಇದು, ಕೈನೇ ಸುಡ್ತದ್ರಿ ಆ ರೀತಿ ಇದಾಗ್ತದ. ಯಾಕಂದ್ರೆ ಬೆಲ್ಲದ ಪಾಕ ಇರ್ತದಲ್ರಿ, ಕೈ ಅಂಟ್ಕೋತದ್ರಿ ಇದು. ಸೊ ಒಂದು ಸ್ವಲ್ಪ ಗಾಳಿಗೆ ಇಟ್ಕರೆ ಆರಿಸ್ತೇವೆ ಅಂದ್ರೆ ಜಲ್ದಿ ಆರ್ತದ್ರಿ. ಹಾಗೆ ಊದ್ಕೋತ ಒಂದು ಸ್ವಲ್ಪ ಜಲ್ದಿ ಇದಕ್ಕೆ ನಾದ್ಕೋಬೇಕು ನಾವು, ಹಿಟ್ಟು ಹ್ಯಾಂಗೆ ನಾದ್ಕೋತೇವೆ ಹಂಗೆ.
ಮೆತ್ತಗೆ ಆತದ್ರಿ ಇದನ್ನು. ಯಾವ ರೀತಿ ಗೋಧಿ ಹಿಟ್ಟು ಜೋಳದ ಹಿಟ್ಟು ಆತದಲ್ರಿ, ಆ ರೀತಿ ಮೆತ್ತಗೆ ಬರ್ತದ್ರಿ. ಒಂಚೂರು ಗಂಟು ಗಂಟು ಆಗ್ಲಾರ್ದಂಗೆ ಕಲ್ಸ್ಕೋಬೇಕ್ರಿ, ಇಲ್ಲಿಕಂದ್ರೆ ಭಾಳ ಅಂದ್ರೆ ಭಾಳ ಗಂಟು ಆಗ್ಬಿಡ್ತೈತಿ ಇದು. ಸೊ ನೋಡ್ರಿ ಇವಾಗ ಆರ್ಯದ ನೋಡ್ರಿ. ಇವಾಗ ನಾನು ಇದಕ್ಕೆ ಕಲ್ಸ್ಕೊತೀನಿ ರೀ. ಅಂದ್ರೆ ಭೀ ಒಂದು ಸ್ವಲ್ಪ ಸುಡ್ಲಾಗತ್ತದ್ರಿ ಇದು. ಇದಕ್ಕೆ ಒಂದು ಸ್ವಲ್ಪ ಊದ್ಕೊಂಡು ಊದ್ಕೊಂಡು ಹಾಗೆ ಒಂದು ಸ್ವಲ್ಪ ನಾದ್ಕೋಬೇಕ್ರಿ. ನೋಡ್ರಿ ಇವಾಗ ಎಷ್ಟು ಮಸ್ತಾಗಿ ಬಂದದ ಅಂತೇಳಿ. ಇದೊಂದು ಸ್ವಲ್ಪ ನೆನಿಬೇಕ್ರಿ, ಅಂದ್ರೆ ಒಟ್ಟು ಎಲ್ಲ ಒಂದು ಸ್ವಲ್ಪ ಗಟ್ಟಿ ಆಗಬೇಕು. ಆಮೇಲೆ ಒಂದು ಸ್ವಲ್ಪ ನಾವು ಮತ್ತೆ ಮಿದ್ಕೊಳಕ್ಕೆ ಬರ್ತದೆ. ನೆನಿತಂದ್ರೆ ಮಸ್ತಾಗಿ ಬರ್ತೈತ್ರಿ. ಹಾಗೆ ಮಾಡಿದೆವು ಅಂದ್ರೆ ಜಲ್ದಿ ಇದು ಆಗಂಗಿಲ್ಲ. ನಮ್ಗೆ ಇದು ಶೇಂಗಾ ಉಂಡಿನೂ ಕಟ್ಕೊಳಕ್ಕೆ ಬರ್ತೈತೆ ನೋಡ್ರಿ, ಗುಂಡು ಗುಂಡಾಗಿ ಎಷ್ಟು ಮಸ್ತಾಗಿ ಬರ್ತಾವು. ಇದು ಒಂದು ಸ್ವಲ್ಪ ನೆನೆ ತನಕ ಬಿಡ್ತೀನಿ ರೀ. ಬಿಟ್ಕೆರೆ ನಾನು ಒಂದು ಸ್ವಲ್ಪ ಊಟ ಮಾಡ್ತೀನಿ ರೀ. ಇನ್ನೂ ಊಟ ಏನೂ ಮಾಡಿಲ್ಲ. ಇವಾಗ ಇದನ್ನ ನೆಲಕ್ಕೆ ಇಟ್ಕೆರೆ ನಾನು ಇವಾಗ ಊಟ ಮಾಡಿಕೆರೆ ಆಮೇಲೆ ಹೋಳ್ಗೆ ಮಾಡ್ತೀನಿ ರೀ.
ನೋಡ್ರಿ ಇವಾಗ ನಾನು ಇದು ತೊಗೊಂಡೀನಿ ಜರ್ಮನ್ದು ಇದು ರೀ, ಲಟ ಲಟಾಸ್ಕೋತಾರಲ್ರಿ ತಳಗ ಕೊಳಪಟ್ಟಿಗೆ, ಅದು ತೊಗೊಂಡೀನಿ. ಅದ್ರ ಮೇಲೆ ಹೋಳ್ಗೆ ಮಾಡ್ಬೇಕನ್ನತ್ರಿ. ಒಲೆ ಮೇಲೆ ಮಾಡಬೇಕಾದ್ರೆ ಇವಾಗೆಲ್ಲ ಫುಲ್ ಮನೆಯೆಲ್ಲ ಹೊಗೆ ಆತದ ಅಂತೇಳಿ ನಾನು ಇಲ್ಲೇ ಗ್ಯಾಸಿನ ಮೇಲೆ ಮಾಡ್ಕೋಬೇಕನ್ನತ್ತೀನಿ ರೀ. ನೋಡಿರಿ ಫಸ್ಟ್ ನಾನು ಉಳ್ಳಿ ಮಾಡ್ಕೊಳಕತ್ತೀನಿ. ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಫಸ್ಟ್ ಒಂದು ಒಂದು ನಿಂಬಿಕಾಯಿ ಹಿಟ್ಟು ಇದು ತೊಗೊಂಡೀನಿ ರೀ, ನಿಂಬಿಕಾಯಿ ಹಿಟ್ಟು ಉಳ್ಳಿ ಮಾಡ್ಕೊಂಡೀನಿ ಹಿಟ್ಟಿನ ಕಣಕ. ಆಮೇಲೆ ಇದಕ್ಕೆ ಇದ್ರೊಳಗೆ ನಾನು ಇವಾಗ ಒಂದು ಸ್ವಲ್ಪ ಕೈಗೆ ಹಿಟ್ಟು ಹಚ್ಕೊಂಡು ಶೇಂಗಾ ಕುಟ್ಟ ತೊಗೋತೀನಿ ನೋಡಿರಿ ಇವಾಗ. ಯಾಕಂದ್ರೆ ಕೈಗೆ ಭಾಳ ಹತ್ಕೋತದ್ರಿ, ಅವಾಗಿಂದ ಅವಾಗೆ ಮಾಡತ್ತೀನಲ್ರಿ ನಾನು, ಅದಕ್ಕೆ ಕೈಗೆ ಹತ್ಕೋತದ. ಒಂದು ಎರಡು ಗಂಟೆ ಮೂರು ಗಂಟೆ ನೆನೆಯಾಕೆ ಇಟ್ಟಿದ್ದೇವೆ ಅಂದ್ರೆ ಕೈಗೆ ಹತ್ಕೋತೈತಿ, ಫುಲ್ ನಿಕ್ಕ ಎಣ್ಣೆ ಎಣ್ಣೆ ಆಗ್ಬಿಡ್ತಿತ್ತು, ಅಷ್ಟು ಮಸ್ತಾಗಿ ಬರ್ತಿತ್ತು. ನಾನು ಹಾಗೆ ಮಾಡತ್ತೀನಂತೆ ಒಂದು ಸ್ವಲ್ಪ ಕೈಗೆ ಹತ್ಕೊಳಕತ್ತಿತ್ತು. ಅದ್ರ ಕಡೆಗೆ ನಾನು ಹಿಟ್ಟಿಲೆ ಕೈಗೆ ಅಂದ್ರೆ ಕೈಗೆ ಹತ್ಕೊಬಾರ್ದಂತೇಳಿ ಒಣ ಹಿಟ್ಟು ತೊಗೊಂಡು ಕೈಗೆ ಹಚ್ಕೊಂಡು ಹಚ್ಕೊಂಡು ಅದಕ್ಕೆ ಉಳ್ಳಿ ತುಂಬಾಕತ್ತೀನಿ ನೋಡಿರಿ ನಾನು. ನಾವು ಹೂರಣ ಹೋಳ್ಗೆಗೆ ಹೆಂಗೆ ಕಣಕ ಹಾಕಿ ತುಂಬ್ತೀವಲ್ರಿ, ಹೂರಣದಾಗ ಕಣಕದಾಗ ಹೂರಣ ಹಾಕಿ ಅದೇ ರೀತಿ ತುಂಬ್ಕೊಳ್ಳೋದ್ರಿ. ಅಂದ್ರೆ ಚಂದ ತುಂಬ್ಕೋಬೇಕ್ರಿ ಇದು ಒಂದು ಸ್ವಲ್ಪ, ಒಟ್ಟ ಎಲ್ಲಿ ಇದು ಆಗ್ಬಾರ್ದಲ್ರಿ ಎಲ್ಲ, ಎಲ್ಲಿಕಂದ್ರೆ ಶೇಂಗಾ ಕುಟ್ಟ ಎಲ್ಲ ಹಿಟ್ಟಿನಂದು ಹಿಟ್ಟಿಂದಿಂದ ಹೊರಗೆ ಬಂದುಬಿಡ್ತೈತ್ರಿ, ಒಳಗಿದ್ದ ಹೂರಣ ಎಲ್ಲ ಹೊರಗೆ ಬಂದುಬಿಡ್ತೈತಿ. ನಮ್ಮ ರಚ್ಚು ನೋಡ್ರಿ, ನಾನು ಮಾಡಾಕತ್ತೀನಿ, ಆಕಿಗೆ ಆಕಿನೂ ಚಪಾತಿ ಮಾಡಕ್ಕೆ ಬ ಅಂದ್ರೆ ನಾನು ಹ್ಯಾಂಗೆ ಮಾಡತ್ತೀನಲ್ರಿ ಹ್ಯಾಂಗೆ ಮಾಡ್ಬೇಕನ್ನತ್ತಳ ಆಕಿನೂ. ಆಕಿದು ಒಂದು ಸ್ವಲ್ಪ ಕೈಗೆ ಹಿಟ್ಟು ಹತ್ಕೊಂಡಿತ್ತು, ಅದಕ್ಕೆ ರಪ ರಪ ಬಂತ ಬಡಿಯತ್ತೇಳ್ರಿ ಆಕಿ. ಆಕಿಗೆ ತೋ ಯಾರು ಬಂದ್ರೆ ಕೊಡ್ಬೇಕಾದ್ರೆ ಯಾರು ಇಲ್ಲ ಅಲ್ರಿ, ಅದ್ರ ಕಡೆಗೆ ನಾನು ಆಕಿ ತೊಗೊಂಡೆ ಮಾಡಬೇಕು, ಇಲ್ಲಾಂದ್ರೆ ಭಾಳ ಅಳ್ತಾಳ್ರಿ. ಇವಾಗ ನೋಡ್ರಿ ಲಟಸ್ಕೊಳಕತ್ತೀನಿ ನಾನು, ಚಂದಾಗಿ ಅವಕಾಶ ಲಟಸ್ಕೋಬೇಕ್ರಿ. ಇಲ್ಲಿಕಂದ್ರೆ ಭಾರ ಆಗ್ತಿದ್ದು ಅಂದ್ರೆ ಭಾರ ಆಗ್ತಿದ್ದಿದ್ದೇವಲ್ಲ ಪೂರ ಎಲ್ಲ ಹೊರಗೆ ಬಂದುಬಿಡ್ತೈತ್ರಿ ಅದು. ನಾವು ಏನು ಉಳ್ಳ್ಯಾಗ ಹಾಕಿವಲ್ರಿ ಅದೆಲ್ಲ ಕುಟ್ಟ ಹೊರಗೆ ಬಂದುಬಿಡ್ತೈತ್ರಿ. ಅದಕ್ಕಾಗಿ ನಾನು ಅವಕಾಶ ತೊ ತಿಡ್ಕೊಳಕತ್ತೀನಿ ನೋಡ್ರಿ. ನೋಡ್ರಿ ಎಷ್ಟು ಚಂದಾಗಿ ಬರತ್ತಾವ ಅಂತೇಳಿ ಹೋಳ್ಗೆ ಅಂತ್ರ ಒಂದು ಸ್ವಲ್ಪ ಹಿನ್ನಾಗಿ ಮಾಡತ್ತೀನಲ್ರಿ, ಅದಕ್ಕೆಲ್ಲಗೆ ಒಂದು ಸ್ವಲ್ಪ ಈ ರೀತಿ ಕುಟ್ಟ ಹಿಂಗೆ ಇದು ಕಾಣತ್ತದ ರೀ ಗಂಟು ಗಂಟಾಗಿ. ಚಂದ ಮಿದ್ದಿ ಮಾಡಿಟ್ಟೆ ಅಂದ್ರೆ ಮಸ್ತಾಗಿ ಕಾಣಿಸ್ತದೆ ರೀ. ನೋಡಿರಿ ಇವಾಗಂತ್ರ ಎಷ್ಟು ಮಸ್ತಾಗಿ ದೊಡ್ಡ ದೊಡ್ಡ ಚಂದ ಮಾಡತ್ತೀನಿ ರೀ. ನಮ್ಗೆ ಯಾವ ಸೈಜ್ ಬೇಕು ಆ ಸೈಜ ಮಾಡ್ಕೋಬೇಕು ರೀ. ಅಂದ್ರೆ ದೊಡ್ಡ ಸೈಜ್ ಬೇಕಂದ್ರೆ ಒಂದು ಸ್ವಲ್ಪ ಜಾಸ್ತಿ ಕಣಕ, ಆಮೇಲೆ ಜಾಸ್ತಿ ಕುಟ್ಟ ಇಟ್ಟು ಮಾಡ್ಕೋಬೋದು. ಆಮೇಲೆ ಸಣ್ಣ ಸೈಜ್ ಬೇಕಾಗಿತ್ತಂದ್ರೆ ಸಣ್ಣ ಮಾಡ್ಕೋಬೋದು. ಇವಾಗ ತೆವ್ಯಾಗ ಹಾಕ್ತೀನಿ ನೋಡ್ರಿ ಬರ್ರಿ. ನೋಡ್ರಿ ಇವಾಗ ನಾನು ತೆವಿ ಕಾಯಕ್ಕೆ ಇಟ್ಕೊಂಡೀನಿ, ಜರ್ಮನ್ ತೆವಿ. ಯಾಕಂದ್ರೆ ಅಲ್ಲಿ ಹೊರಗೆ ಇದ್ರ ತೆವಿ ಮೇಲೆ ಮಾಡ್ತಿದ್ರಿ, ನಾನು ಇಲ್ಲಿ ಒಳಗೆ ಜರ್ಮನ್ ತೆವಿ ಅದಲ್ರಿ, ಅದಕ್ಕೆಲ್ಲಗೆ ಒಳಗೆ ಜರ್ಮನ್ ತೆವಿನೇ ಇಟ್ಕೊಂಡು ನಾನು ಮೊನ್ನೆ ತೇಳಿ ನಾನು ಗ್ಯಾಸಿನ ತೆವಿ ಮೇಲೆ ಮಾಡಿದ್ರಿ. ಯಾಕಂದ್ರೆ ಗ್ಯಾಸಿನ ತೆವಿ ಇದು ಜಲ್ದಿ ಕಾವಾಗಿತ್ತು, ಇದು ಹತ್ಕೊಳ್ಳಲ್ಲ ಅಂತೇಳಿ ಜ ಗ್ಯಾಸಿನ ತೆವಿ ಮೇಲೆ ಮಾಡಿದ. ನೋಡ ಇವತ್ತು ಜರ್ಮನ್ ತೆವಿ ಮೇಲೆ ಮಸ್ತಾಗಿ ಬರ್ತಾವೆ ಅಂತೇಳಿ ಜರ್ಮನ್ ತೆವಿ ತೆವಿ ಮೇಲೆ ಮಾಡ್ಬೇಕಂತೇಳಿ ಜರ್ಮನ್ ತೆವಿ ಮೇಲೆ ಮಾಡಾಕತ್ತೀನಿ ನೋಡ್ರಿ. ನೋಡ್ರಿ ಇವಾಗ ಎತ್ತಿ ಹಾಕೊಳಕತ್ತೀನಿ ಎಷ್ಟು ಭಾರಿ ಬರ್ತಂತೇಳಿ. ಈಚೆ ಕಡೆ ಬಾಜು ಒಂದು ಸ್ವಲ್ಪ ತೆವಿಗೆ ಹತ್ಕೊಂಡ್ರೆ ಹತ್ಕೋಬೋದು ರೀ. ಯಾಕಂದ್ರೆ ಒಂದು ಸ್ವಲ್ಪ ಇದು ಆಗಿತ್ತಲ್ರಿ, ಹಿಟ್ಟು ಮ್ಯಾಲ ಮ್ಯಾಲಿಂದ ಎಲ್ಲ ಇದು ಆಗಿತ್ತಲ್ರಿ, ಅದಕ್ಕೆಲ್ಲಾಗ ಚಂದ ಕಾಣಿಸ್ತದೆ ಇದು ಆಗ್ತದೆ ಅಂತೇಳಿ ಮ್ಯಾಲ ಮ್ಯಾಲಿಂದ ಹತ್ಕೋತಿರ್ಬೇಕು ರೀ. ನೋಡ್ರಿ ಒಂದು ಸ್ವಲ್ಪ ಹತ್ಕೊಳ್ಳೋವತ್ತು, ಯಾಕಂದ್ರೆ ಅದ್ರ ತೆವಿ ಮೇಲೆ ಆದ್ರೆ ಹತ್ಕೋತೈತಿಲ್ಲ, ಈ ತೆವಿ ಮೇಲೆ ಹತ್ಕೊಳತ್ತೋಡ್ರಿ. ಅಂದ್ರೂ ಏನಾಗಲ್ರಿ, ಮಸ್ತಾಗಿ ಬರ್ತಾವೆ ಹೋಳ್ಗೆ. ಒಂದು ಸುರುವಿಂದದಲ್ರಿ, ಒಂದು ಸ್ವಲ್ಪ ಇದು ಆಗ್ತದ, ಆಮೇಲೆಲ್ಲ ಬರತ್ತೆ ಬರುತ್ತೆ ಚಂದ ಆತಾವ ನೋಡ್ರಿ ಎಷ್ಟು ಭಾರಿ ಬಂದಾವ ಅಂತೇಳಿ.
ಸ ಎಷ್ಟಕ್ಕೊಂದು ಹೋಳ್ಗೆ ಆಗ್ಯಾವ ಅಂತೇಳಿ ರಚ್ಚು ರಾಧಿಕಾನು ತಿಂದ್ರಿ. ನೋಡ್ರಿ ಎಲ್ಲ ಅಲ್ಲಿದಲ್ಲೇ ಬಿದ್ದದ. ಇವಾಗ ಕಸ ಹುಡುಕ್ತೀನಿ ರೀ ನಾನು, ಕಸ ಬಾಂಡೆ ಮಾಡ್ತೀನಿ ರೀ.